ಪ್ರತಿ ಕೋಪಕ್ಕೂ ಒಂದು ಅರ್ಥವಿದೆ. ಹಾಯ್, ನಮಸ್ತೆ. ಯಾರಿದು? ಹಲೋ, ನಮಸ್ತೆ, ನಮಸ್ತೆ, ನಮಸ್ತೆ. ಲೈವ್. ಯಾರಿದು? ಮಾತಾಡಿ. ದಯವಿಟ್ಟು ಮಾತಾಡಿ. ಹಲೋ, ನಮಸ್ತೆ. ಯಾರಿದು ಐಡಲ್ ಇದ್ರಿ? ನಮಸ್ತೆ, ಊಟ ಆಯ್ತಾ? ಲೈಕ್ ಕೊಡಿ ದಯವಿಟ್ಟು. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. Thank you so much, thank you. Like ಕೊಟ್ಟಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಊಟ ಆಯ್ತಾ? ಯಾರಿದು? ರಿಪ್ಲೈ ಕೊಡಿ ಪ್ಲೀಸ್. ಐಡಲ್ರವರೇ, ನಿಮಗೇನೆ ರಿಪ್ಲೈ ಕೊಡಿ please. Reply, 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 reply ಕೊಡಿಪ್ಪ. ಪ್ರತಿ ಕೋಪಕ್ಕೂ ಒಂದು ಇದೆ. Hello, hello, welcome to the live. Hi Purnima ಅವರೇ. ಹಾಯ್ ಗೀತಾ, ಊಟ ಆಯ್ತಾ? ಊಟ ಆಯಿತು, ನಿಮ್ದಾಯ್ತಾ? ನಿಮ್ದು ಊಟ ಆಯ್ತಾ? ನಂದು ಊಟ ಆಯಿತು, ನಂದು ಊಟ ಆಗಿದೆ. ಅನ್ನ ಬೇಳೆ ಸಾರು. ನೀ ಹಾಂ, ಏನು ನಿಂದು? ಜಸ್ಟ್ ಆಯಿತು.
ಏನ್ ತಿಂದ್ರಿ? ಏನ್ ತಿಂದ್ರಿ? ಏನ್ ತಿಂದ್ರಿ? ಏನ್ ತಿಂದ್ರಿ? ಹಲೋ, ಇಲ್ಲಿ ಬಾ, ಇಲ್ಲಿ ಮೇಲೆ ಕೂತ್ಕೋ ಬಾ. ಏಯ್ ಸುಬ್ಬಿ, ಬಾ ಇಲ್ಲಿ ಬಾ. ಏನ್ ತಿಂದ್ರಿ ಇವತ್ತು? ಕರ್ಕೊಂಡು ಬಂದ್ರ ಸುಬ್ಬಿನ? ನಾನು ಕರ್ಕೊಂಬಂದಿಲ್ಲ, ಆಲ್ರೆಡಿ ಬಂದು ಬಾಗಿಲು ಬಡಿತಾ ಇದ್ದಾಳೆ. ಹೊರಗಡೆ ನಿಂತ್ಕೊಬಿಟ್ಟು ಕರಿತಾವಳೆ, ಅಮ್ಮ ಬಾಗಿಲು ತೆಗಿ, ಅಮ್ಮ ಬಾಗಿಲು ತೆಗಿ ಅಂತ. ಅದಕ್ಕೆ ಹೋಗಿ ತೆಗೆದ್ಬಿಟ್ಟು ಬಂದೆ. ಇನ್ನೇನು ಮಾಡೋಣ, ಇಲ್ಲ ಅಂದರೆ ನನ್ನ ವಾಯ್ಸ್ ಕೇಳುತ್ತಲ್ಲ ಅವಳಿಗೆ, ಸೊ ಕಿರಿಸ್ತಾ ಇರ್ತಾಳೆ, ತೆಗಿ ಬಾಗ್ಲು ತೆಗಿ ಬಾಗ್ಲು ಅಂತ ಕಿರಿಸ್ತಾನೆ ಇರ್ತಾಳೆ. ಮಲ್ಗಲ್ಲ ಅವಳು. ಹೋಗಿ ಮಲ್ಕೊಳ್ಳೋಣ, ಹಾಂ ಕಿರಿಸ್ತಾನೆ ಇರ್ತಾಳೆ. ಸರಿ, ಅದಕ್ಕೆ ಹೋಗ್ಲಿ ಅಂತ ತೆಗೆದ್ಬಿಟ್ಬಿಟ್ಟೆ. ನೋಡಿ ಕೂತಿದ್ದಾಳೆ ನೋಡಿ. ಹೇ ಸುಂದ್ರಿ, ಮುಲ್ಲಂಗಿ ಸಾರು, ಬೇಳೆ, ದಿನ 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 ಪಲ್ಯ. Okay, super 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 super. Subbi ಇಲ್ಲಿ ನೋಡಿಲಿ, ಸಿ ಸುಬ್ಬಿ ಹಾಯ್ ಹೇಳು. ಏನು ಇವಳು ಮಾತಾಡಿಸ್ತಾ ಇಲ್ಲ ಇವತ್ತು? ಕೊಬ್ಬು ನೋಡ್ದೆ ಇವಳಿಗೆ. ಏ ಸುಬ್ಬಿ, ಹಿಂಗಂದ್ರೆ ಸಾಕು ಓಡ್ ಬಂದ್ಬಿಡ್ತಾಳೆ. ತೊಂದರೆ ಕೊಡಲ್ ಸಿಕ್ಕಾಪಟ್ಟೆ. ರಾತ್ರಿ ಓಡಿಸ್ಬಿಡ್ತೀನಿ ನಾನು, ಕರ್ಕೊಂಡೋಗಿ ಅಲ್ಲಿ ಮಲಗಿಸ್ಬಿಟ್ಟು ಬರ್ತೀನಿ. ಇನ್ನೇನು ಮಾಡಲಿ, ನಾನು ಇದೀನಲ್ಲ, ಆಟ ಆಡ್ಕೊಂಡು ಕೂತಿರ್ತಾಳೆ. ರಾತ್ರಿ ಹಂಗೆ ಹೋಗ್ಲಿ ಮಲಗಲಿ ಅಂತ ಬಿಟ್ಟರೆ ನಿದ್ದೆ ಮಾಡೋಕೆ ಬಿಟ್ಟಿಲ್ಲ ರಾತ್ರಿ ನನಗೆ. ನೋಡಿ ಬಂದು. ಏ ಗಬ್ಬಿ, ಹೋಗು ಕೆಳಗಡೆ ಹೋಗು, ನೀನು ಬರ್ಬೇಡ ಇಲ್ಲಿ. ಇಲ್ಲಿ ಇಲ್ಲಿ ಇಲ್ಲಿ. ಹಾಂ, ಗಬ್ಬಿ ಗಬ್ಬಿ ಆಗ್ಬಿಟ್ಟಿದ್ದಾಳೆ. ಮಳೆ ಬರ್ತಾ ಇದೆ ಹೊರಗಡೆ. ಆಯ್ ಸುಬ್ಬಿ, ಬಾ ಇಲ್ಲಿ ಕ್ಯಾಮ್ರಾ ಹತ್ರ. ಹೊರಗಡೆ ನೆನ್ಕೊ ಬಂದಿದ್ದಾಳೆ, ಇಲ್ಲಾಂದರೆ ಬರ್ತಾಳೆ, ಅವಳಿಗೇನಿಲ್ಲ. ಹಾಯ್ ಹೇಳು ಬೇಬಿ, ಹಾಯ್ ಹೇಳು. Hi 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 hi. ಮಂಗ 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 ಹುಡುಗಿ ನೀನು. ಇವಳು ಮಂಗ ಗಬ್ಬಿ. ಇವಳು ಸುಬ್ಬಿ ಅಂತ ಇಡಬಾರ್ದಿತ್ತು, ಇವಳಿಗೆ ಗಬ್ಬಿ ಅಂತ ಇಡಬೇಕಿತ್ತು ಹೆಸ್ರ. ಹೌದು, ಗಬ್ಬಿ ಅಂತ ಕರಿಬೇಕಿತ್ತು ನಿನ್ನ. ಗಲೀಜು ಹುಡುಗಿ ಆಗ್ಬಿಟ್ಟಿದ್ಯಾ. ಹಲೋ, 3 ಜನ ಲೈಕ್ ಕೊಟ್ಟರು. Thank you, thank you so much like ಕೊಟ್ಟಿದ್ದಕ್ಕಾಗಿ. Thank you, thank you, thank you, thank you, thank you. Hi DV. No baby, no no, ನೀನು ನೆಂದೋಗಿದ್ಯಾ? ಬೇಡ ನನಗೆ. ಇಲ್ಲಿ ಇಲ್ಲಿ ಬಾ, ಇದು ಕೊಡು ಬಾ. ಇವಾಗ ಬಾ ಬಾ, ಕಮೇರ್ ಕಮೇರ್. ಹ್ಞೂ, ಈಗ ಬಾ. ನೀನು ನೆಂದ್ಬಿಟ್ಟು ನಾನು ಎಷ್ಟು ಗಲೀಜಾಗ್ಬಿಟ್ಟು ಬಂದರೆ ನಾನು ಏನು ಮಾಡಲಿ ಹೇಳು? ಹಾಂ, ನೀನು ಗಲೀಜಾಗಬಾರ್ದು, ಅದಕ್ಕೆ ನೀನು ಹಿಂಗೆಲ್ಲ ಗಲೀಜು ಮಾಡ್ಕೊಂಬಂದ್ರೆ ನಾನು ಹತ್ರ ಸೇರಿಸಲ್ಲ. ಹ್ಞೂ, ಓಕೆ. ಇದೇ ಬಟ್ಟೆ ಮೇಲೆ ಇರ್ಬೇಕು ನೀನು. Hi DV. ಓಹ್, cute Subbi, <laughs> cute ಸುಬ್ಬಿನೇ ಅವಳು, ಕ್ಯೂಟ್ ಸುಬ್ಬಿ. ಮಳೆ ಬರ್ತಾ ಇದೆ, ಮಳೆಯಲ್ಲಿ ನೆನ್ಕೊಂಬಂದ್ಬಿಟ್ಟಿದ್ದಾಳೆ. ಡಿವಿ ಹೇಗಿದೆಯಾ ಡಿವಿ? ನಮಸ್ತೆ, ಊಟ ಆಯ್ತಾ? ಎಲ್ಲೋಟೋಗಿದೆ ಡಿವಿ? ಇನ್ನೇನು ಸಮಾಚಾರ, ಹೇಗಿದೆಯಾ? ಬಹಳ ದಿನಗಳ ನಂತರ ಬರ್ತಾ ಇದೆಯಾ, ತಿಂಗಳ ಮೇಲೆ ಆಯಿತು ನಿನ್ನ ನೋಡಿ ನಾನು. ಕ್ಯೂಟ್ ಸುಬ್ಬಿ, ಹಾಂ ಕ್ಯೂಟು, ಭಾಳ ಕ್ಯೂಟ್ ರಾಣಿ ಅವಳು, ಸುಂದ್ರಿ, ಬಹಳ ಸುಂದ್ರಿ. ಅದು ನೋಡಿ, ತೊಡೆ ಮೇಲೆ ಮಲ್ಕೋಬೇಕು ಮೇಡಮ್ ಅವ್ರಿಗೆ. ಊಟ ನಂದಾಯ್ತು ಡಿವಿ. ಏನು ತಿಂದೆ ನೀನು? ಎಲ್ಲೋಟೋಗಿದ್ದೆ ಇಷ್ಟು ದಿನ? ಎಲ್ಲೋಗಿದ್ದೆ ಡಿವಿ? ಕಾಣಿಸ್ತಾ ಇರ್ಲಿಲ್ವಲ್ಲ, ಅದಕ್ಕೆ ಕೇಳಿದೆ ಎಲ್ಲೋಟೋಗಿದ್ದೆ. ನನ್ನೊಂದು ಊಟ ಅನ್ನ ಬೇಳೆ ಸಾರು. ನೀನೇನು ತಿಂದೆ? ಆಯ್ತಾಯ್ತು, ಮಲ್ಕೊ ಮಲ್ಕೊ ಮಲ್ಕೊ, ಪಚ್ ಪಚ್ ಪಚ್. ಆಮೇಲೆ ಮಾತಾಡಿಸ್ತೀನಿ ಇರು, ಸ್ವಲ್ಪ ಬ್ಯುಸಿ ಇದ್ದೀನಿ ನಾನು, ಬರ್ತೀನಿ. ಡಿವಿ ಏನು ತಿಂದೆ ಡಿವಿ? ಕೆಲಸ, ಓ ಕೆಲ್ಸದ ಬಿಜಿ. ಕೆಲಸ ಸಿಕ್ತಾ? Okay super. ಸಿಕ್ತಾ? Okay nice, super super super. ಅನ್ನ ಸಾಂಬಾರ್, ಓಕೆ ಓಕೆ. ನಾನು ಅನ್ನ ಸಾಂಬಾರ್ ಇವತ್ತು. ನಮ್ಮ ಮನೆಯಲ್ಲೂ ಅನ್ನ ಸಾಂಬಾರ್, ಬೇಳೆ ಸಾರು. ನಮ್ಮ ಮನೆಯಲ್ಲಿ ಬೇಳೆ ಸಾರು, ಬೇಳೆ ಸಾರು, ಬೇಳೆ ಸಾರು. <laughs> ಬೆಳೆದಿರೋ ಸಾರಲ್ಲ, ಬೇಳೆ ಸಾರು ಗೊತ್ತಲ್ಲ, ಬೇಳೆಗೆ ಸಾರು ನಮ್ಮದು ಮನೆಯಲ್ಲಿ. ಸಿಕ್ಕಿದ? ಓ ಸೂಪರ್ ಸೂಪರ್ ಸೂಪರ್. ಕೆಲಸ ಸಿಕ್ತಾ? Good good good, okay good. ಓಕೆನಾ? ಇಷ್ಟ ಆಯ್ತಾ ಕೆಲಸ ಎಲ್ಲ? ಚೆನ್ನಾಗಿ ನಡೀತಾ ಇದೆಯಾ? ಕೆಲಸ ಚೆನ್ನಾಗಿ ನಡೀತಾ ಉಂಟಾ? ಕೆಲಸ ಚೆನ್ನಾಗಿ ನಡೀತಾ ಉಂಟಾ? ಇನ್ನೇನು ವಿಶೇಷ ಡಿವಿ? ಚಾನಲ್ ಹೆಂಗೆ ನಡೀತಾ ಉಂಟು ಗಾರ್ಮೆಂಟ್ಸಲ್ಲಿ? ಹಾಂ, ಗಾರ್ಮೆಂಟ್ಸ್ ಲಾಸ್ಟ್ ಟೈಮ್ ಹೇಳಿದ್ದಲ್ಲ. ಓಕೆ, ಎಲ್ಲಿ ಬೆಂಗಳೂರಾ ಊರಲ್ಲ? ಬೆಂಗಳೂರಾ ಊರಲ್ಲ?
ದೇವ ಚೆನ್ನಾಗಿದೆ. Okay, super super super. ಹೀಗೆ ನಡೀಲಿ, ಹೀಗೆ ನಡೀಲಿ, ಹೀಗೆ ಮುಂದುವರಿಲಿ, ಓಕೆನಾ? ಹೀಗೆ ನಡೀಲಿ. All the best, all the best ಅಮ್ಮ. Hi Savita, welcome to the live. ಹೇಗಿದ್ದೀರಿ ಸವಿತಾ? ಊಟ ಆಯ್ತಾ? ನಮಸ್ತೆ ಸವಿ ಅವರೇ, ಊಟ ಆಯ್ತಾ? ಏನು ತಿಂದ್ರಿ? ಬೆಂಗಳೂರು, ಓ ಬೆಂಗಳೂರಾ? ಓ ಸೂಪರ್. ಯಾವ ಏರಿಯಾ ಡಿವಿ? ಯಾವ ಏರಿಯಾ? ಹಾಂ, ಊಟ ಆಯಿತು ಸವಿತಾ ಅವರೇ, ನಂದು ಊಟ ಆಯಿತು. ಅನ್ನ ಬೇಳೆ ಸಾಂಬಾರು. ನಿಮ್ದೇನು ಊಟ? ಏನು ತಿಂದ್ರಿ? ಹೇಗಿತ್ತು ಇವತ್ತಿನ ದಿನ? Pulao, pulao, okay okay, pulao super. ನಮ್ಮ ಮನೇಲಿ ಅನ್ನ ಬೇಳೆ ಸಾರು. Super super super, thank you. ದಿನ ಸೂಪರ್ ಇತ್ತು. Good good. ಓ ಯಲಂಕನಾ? Okay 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 DV, all the best. Okay, super. ಅಂತೂ ಇಂತೂ ನನ್ನ ತಮ್ಮ ಬ್ಯುಸಿ ಆದ, ಬ್ಯುಸಿ ಆಗ್ಬಿಟ್ಟ ನನ್ನ ತಮ್ಮ. ನೈಸ್, thank you Savita ಅವರೇ, thank you so much. Welcome DV and Savita. ಊಟ ಆಯ್ತಾ? ನಮ್ಮ ಪೂರ್ಣಿಮಾ ಅವರು ಕೇಳ್ತಾ ಇದ್ದಾರೆ. Hi Darshan, welcome to the live. ಊಟ ಆಯ್ತಾ ದರ್ಶನ್? ಹೇಗಿದ್ದೀರಿ ದರ್ಶನ್? ಊಟ ಆಯ್ತಾ? ಹೇಗಿತ್ತು ಇವತ್ತಿನ ದಿನ? Super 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 super. Thank you, thank you Darshan. Okay baby, okay. ಹೇಗಿತ್ತು ಇವತ್ತಿನ ದರ್ಶನ್ ದಿನ? Like done, super, thank you. <laughs> ಯಾಕೆ ಡಿವಿ, ಯಾಕೆ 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 ಈ ನಗು ತಮ್ಮಯ್ಯ? ಓ ನನ್ನ ತಮ್ಮ, ಓ ನನ್ನ ತಮ್ಮ, ಯಾಕೆ ನಗು ಸ್ವಲ್ಪ ಹೇಳಮ್ಮ. DV return please. DV ಅವರೇ, ಕವಿತಾ, ಸಾರಿ, ಸವಿತಾ ಅವ್ರು ಕನೆಕ್ಟ್ ಆಗಿದಾರಂತೆ, ರಿಟರ್ನ್ ಅಂತೆ ಕೊಡಿ ಡಿವಿ. ಸಪೋರ್ಟ್ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ. Thank you Darshan. ಊಟ ಆಯ್ತಾ? ನಂದು ಊಟ ಆಯಿತು ದರ್ಶನ್, ಅನ್ನ ಬೇಳೆ ಸಾಂಬಾರು. ನಿಮ್ಮದೇನು? ಏನು ಸ್ಪೆಷಲ್ಲು ದರ್ಶನ್? ಇವತ್ತಿನ ದಿನ ಏನು ಊಟ ತಿಂದ್ರಿ ದರ್ಶನ್? ಬಿಸಿಲು, ಆ ಬಿಸಿಲು ಅರ್ಥ ಆಗಿಲ್ಲ ದರ್ಶನ್, ಇನ್ನೊಂದ್ಸರಿ ಹೇಳಿ, ಏನು ಹೇಳಿದ್ರಲ್ಲ. ಏನು ಊಟ? ಅನ್ನ ಬೇಳೆ ಸಾರು, ತರಕಾರಿ ಸಾರು, ತರಕಾರಿ ತರಕಾರಿ ತರಕಾರಿ. ನಮ್ಮ ಮನೆಯಲ್ಲಿ ಬೇಳೆ ಸಾರು, ನಿಮ್ಮ ಮನೆಯಲ್ಲಿ ಏನು? ಪೂರ್ಣಿಮಾ ನಿಂದು ಊಟ? ಪೂರ್ಣಿಮಾ ಅವರೇ ನಿಮ್ಮದು ಊಟ ಆಯ್ತಾ ಅಂತ. ಪೂರ್ಣಿಮಾ ಅವ್ರದ್ದು ಊಟ ಆಯ್ತಾ ಅಂತ.
ಆಯ್ತಪ್ಪ, ಆಯ್ತು ಕಂದ ಊಟ ಅವ್ರದ್ದು ಕೂಡ. ಚಪಾತಿ, ಅನ್ನ, ಸಾಂಬಾರು, ಮೊಟ್ಟೆ. ಓಹೋ, ಭರ್ಜರಿ ಭರ್ಜರಿ ದರ್ಶನ್ದು ಊಟ ಇವತ್ತು ಹಾಗಾದ್ರೆ. ಓಕೆ, ದರ್ಶನ್ ಕಾಲೇಜ್ಗೆ ಹೋಗ್ತಾ ಇರೋದಲ್ಲ. ಮತ್ತೆ ಪೂರ್ಣಿಮಾ ಸಮಾಚಾರ ಅಂತ ಹೇಳ್ತಾ ಇರೋದು ಯಾರು? DV. Hi ಅತ್ತಿಗೆ, ಹಾಯ್ ಅತ್ತಿಗೆ. ಎಲ್ಲಿದ್ದಾರೆ ನಿಮ್ಮ ಅತ್ತಿಗೆ ದರ್ಶನ್? ದರ್ಶನ್ ಎಲ್ಲಿದ್ದಾರೆ? ಯಾರಿಗೆ ಹೇಳಿತ್ತು? ನಿಮ್ಗೆ ಗೊತ್ತಿರೋರು ಇದ್ದಾರಾ? ದರ್ಶನ್ ಹೇಳಿ. DV ಏನು ಮಾಡ್ತಿದ್ದೀರಾ? ಪೂರ್ಣಿಮಾ ಅವ್ರು ಕೇಳ್ತಾ ಇದ್ದಾರೆ. DV return ಸಬ್ ಮಾಡಿ. DV return ಅಂತ ಕೊಡ್ತಮ್ಮ ಸವಿತಾ ಅವ್ರಿಗೆ. DV return ಅಂತ ಕೊಡು ಸವಿತಾ ಅವ್ರಿಗೆ. ಈ ಬೆಕ್ಕು ಸುಮ್ಮನೆ ಎದುರ್ತದಪ್ಪ. ನೀನು ಹಿಂಗೆ ಮಲ್ಗಕ್ಕೆ ಬರ್ತೀಯನ? ಕಳ್ಬೇಕು ನೀನು, ಕಳ್ಬೇಕು ನೀನು, ನೀನು ಕಳ್ಳಿ ಕಳ್ಳಿ ನೀನು. ಭಾರಿ ಬೇಕು. ಹೌದೌದು ಹೌದು ದರ್ಶನ್. DV return ಸಬ್ ಮಾಡಿ. DV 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 super support, super support. ದಯವಿಟ್ಟು ಕನೆಕ್ಟ್ ಆಗಿಲ್ಲ ಅನ್ನೋರು ಒಬ್ರೊಬ್ರಿಗೆ ಕನೆಕ್ಟ್ ಆಗಿ ಫ್ರೆಂಡ್ಸ್. ನಮ್ಮದ್ರಲ್ಲಿ ಜನ ಕಮ್ಮಿ ಇರ್ತಾರೆ ಸವಿ ಅವರೇ. ನಮ್ಮದ್ರಲ್ಲಿ ಸ್ವಲ್ಪ ಜನ ಕಮ್ಮಿನೇ, ಸಬ್ ಮಾಡ್ಕೊಳ್ಳಿಕ್ಕೆಲ್ಲ ಹಳಬ್ರೆ ಇರ್ತಾರೆ, ಹೊಸಬ್ರು ತೀರ ಕಮ್ಮಿ ಇರೋದು ಸವಿ. ಓ ರಕ್ಷಿತಾ ಶೆಟ್ಟಿ ಅಳ್ತಿದ್ದಾಳೆ ಗೀತಾ ಬಿಗ್ ಬಾಸ್ನಲ್ಲಿ. ಯಾಕೆ? ಅಯ್ಯೋಯ್ಯೋ, ಯಾಕೆ ಅಳ್ತಾವಳೆ? ಏನಾಯ್ತು ಪೂರ್ಣಿಮಾ ಅವರೇ? ಬಲೆ ಜೋರಿದ್ಲಲ್ಲ ಹುಡುಗಿ. ಪೂರ್ಣಿಮಾ ಅವರು ನಮಗೆ ಅತ್ತಿಗೆ. ಓ ಹೌದಾ Darshan? Okay okay okay, sorry Darshan, okay okay. ಹ್ಞೂ ಹೌದು, ಓ ಹೌದೌದು ಸವಿ, ನಮ್ದೆಲ್ಲ ಸ್ವಲ್ಪ ಜನ ಕಮ್ಮಿ, ಹಂಗಾಗಿ ಸ್ವಲ್ಪ ಲೇಟ್ ಆಗ್ತದೆ. ನೀವೇ ಹೇಳಬೇಕು ಎಲ್ಲ ಸಮಾಚಾರ ಪೂರ್ಣಿಮಾ. ಹೌದು ಹೌದು, ಅದೇ ಯಾಕೆ ಯಾಕೆ ಅಳ್ತಾವಳೆ, ಯಾಕೆ ಅಳ್ತಾವಳೆ, ಯಾಕೆ ಅಳ್ತಾವಳೆ ಅದೇ ಹೇಳಿ ನನಗೆ. ಯಾಕೆ ಅಳ್ತಾವಳೆ, ಯಾರು ಏನು ಮಾಡಿದ್ರು? ನಾನು ಹೊಸಬಳು. ಹಾ ಹಾ, ನೀವು ಹೊಸಬ್ರ ಸವಿ? ಬ್ಲೂ ತಗೊಂಡಿದ್ದೀರಿ ಹೊಸಬ್ರು ಹೆಂಗೆ? ನಮ್ದ್ರಲ್ಲಿ ಜನ ಕಮ್ಮಿ ಸವಿ, ಸವಿತಾ ಅವರೇ.
ಎಲ್ಲೋ ಹೇಳು ಬಾಮೈದ, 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 ಹೇಳು ಬಾಮೈದ ಅಂತವ್ರೆ ನಮ್ಮ ಪೂರ್ಣಿಮಾ ಅವರು. ಪ್ರತಿ ಕೋಪಕ್ಕೂ ಇಲ್ಲ. ಯಾಕೆ ಅಳ್ತಾ ಇರೋದು ಪೂರ್ಣಿಮಾ ಅವರೇ ಅವಳು? ರಕ್ಷಿತಾ, ಊಟ ಆಯ್ತಾ ಪೂರ್ಣಿಮಾ ಅತ್ತಿಗೆ? ಸೊಳ್ಳೆ. ಆ ಬಾಬಾ ಬಾಬಾ. ಅರುಣ್ ಅವರೇ ನಮಸ್ತೆ ಅರುಣ್, ವೆಲ್ಕಮ್ ಟು ದ ಲೈವ್. ಹೇಗಿದ್ದೀರಿ? ಊಟ ಆಯ್ತಾ? ಏನು ಊಟ ಮಾಡಿದ್ರಿ ಅರುಣ್? ಅರುಣ್ ಅವರೇ ಊಟ ಆಯ್ತಾ? ನಮಸ್ತೆ, ವೆಲ್ಕಮ್ ಟು ದ ಲೈವ್. ಆಯ್ತು, ನಿಂದಾಯ್ತಾ ಬಾಮೈದಾ? ಬಾಮೈದಾ, ಬಾಮೈದಾ, ನಿಂದಾಯ್ತಾ ಬಾಮೈದಾ ಊಟ? ಪ್ರಕಾಶ್ ಭಜನಾ ಸಾಂಗ್ ಹೇಳಿ. ಪ್ರಕಾಶ್ ಅವರೇ ತಪ್ಪು ತಿಳಿಯಬೇಡಿ, ನನಗೆ ಗೊತ್ತಿಲ್ಲಪ್ಪ ಪ್ರಕಾಶ್. ಬೇಕಾದ್ರೆ ಟೈಪ್ ಮಾಡಿ, ಅಂದರೆ ನೀವು ಬರೀರಿ, ನಾನು ಹಾಡ್ತೇನೆ. ಪ್ರಕಾಶ್, ಪ್ರಕಾಶ್ ಅವರೇ ವೆಲ್ಕಮ್ ಟು ದ ಲೈವ್. ಊಟ ಆಯ್ತಾ? ಹೇಗಿದ್ದೀರಾ ಪ್ರಕಾಶ್? ಏನು ಊಟ ಮಾಡಿದ್ರಿ? ಇವತ್ತಿನ ಸ್ಪೆಷಲ್ ಏನು ಊಟ ಪ್ರಕಾಶ್ ಅವರೇ ದಯವಿಟ್ಟು ತಿಳಿಸಿಕೊಡಿ. Okay madam, thank you. ಮಳೆ ಬಂತ ಪೂರ್ಣಿಮಾ ಅವರೇ? ಬರ್ತಾ ಉಂಟು Darshan. Okay madam, thank you Prakash. ಏನು ಊಟ ಮಾಡಿದ್ರಿ ಪ್ರಕಾಶ್? ಲೈಕು ಕೊಡ್ರಪ್ಪ, ಸಪೋರ್ಟ್ ಮಾಡಿ ಗೀತಂಗೆ. Thank you Purnima ಅವರ, thank you so much. ನಾನು ನಿಮ್ಮನ್ನು ಪೂರ್ಣಿಮಾ ಅಂತ ಕರೆಯುವುದಿಲ್ಲ, ಅತ್ತಿಗೆ ಅಂತ ಕರೆಯುತ್ತೇನೆ. ಕರಿಬೇಕು ಕರಿಬೇಕು ಬಾಮೈದ, ಹಂಗೆ ಕರಿ ಬಾಮೈದ, ಏನು ತೊಂದರೆ ಇಲ್ಲ. ಇಲ್ಲ ರಾಜ್, ಇಲ್ಲ ರಾಜ, ಮಳೆ ಇಲ್ಲ. ಬಟಾಟಿ ಪಲ್ಯ ರೊಟ್ಟಿ, ಓ ರೊಟ್ಟಿ, ಓ ಹೋ ಹೋ, ರೊಟ್ಟಿ ಊಟನಾ? ಓಕೆ ಸೂಪರ್, ರೊಟ್ಟಿ ಊಟ, ಗುಡ್ ಗುಡ್ ಗುಡ್. ನಮ್ಮ ಮನೆಯಲ್ಲಿ ಅನ್ನ ಸಾಂಬಾರ್. ಪ್ರಕಾಶ್ ಅವರು ಏನು ಮಾಡ್ಕೊಂಡಿರೋದು? ಓಕೆ ದರ್ಶನ್, ಚೆನ್ನಾಗಿತ್ತಲ್ಲ ಇದು ಬಾಮೈದ ಅನ್ನೋದು ಪೂರ್ಣಿಮಾ. ಬಾಮೈದ ಬಾಮೈದ ಚಂದ ಉಂಟು ಬಾಮೈದ.
ಓಕೆ ಅತ್ತಿಗೆ, ಅತ್ತಿಗೆ. ನಮ್ಮ ಅತ್ತೆ ಮಗಳು ಪೂರ್ಣಿಮಾ ಅವರು, ನಮ್ಮ ಅತ್ತೆ ಮಗಳು ಪೂರ್ಣಿಮಾ ಅವರು. ಹೌದಾ? ಓ ಸೂಪರ್, ನಂಗೆ ಗೊತ್ತೇ ಇರಲಿಲ್ಲ ದರ್ಶನ್, ನಿಮ್ಮ ಅತ್ತೆ ಮಗಳಾ? ಓ ಓಕೆ, ನೈಸ್ ನೈಸ್ ನೈಸ್. ನಂಗೆ ಗೊತ್ತೇ ಇರಲಿಲ್ಲ. ನಾವು ಪೂರ್ಣಿಮಾ ಅವ್ರು ಕೂಡ ಇಷ್ಟು ದಿನದಲ್ಲಿ ಒಂದ್ಸರಿನೂ ಹೇಳಿಲ್ಲ ನನಗೆ ನೀವು ಅವ್ರ ಅತ್ತೆ ಮಗಳು ಅಂತ. ಪ್ರತಿ ಕೋಪಕ್ಕೂ ಒಂದು ಅರ್ಥ ಇದೆ, ನನ್ನ ಪ್ರೀತಿ ಜಾಸ್ತಿ ಇದೆ. ಸೊಳ್ಳೆ ಕಾಟ ತಡಿಯೋಕ್ಕಾಗ್ತಿಲ್ಲ. ಇರಿಪ, ಎರಡೇ ನಿಮಿಷ ಬರುತ್ತೇನೆ, ಎರಡೇ ನಿಮಿಷ. ಸೊಳ್ಳೆ ಕಷ್ಟ ಉಂಟು, ಸೊಳ್ಳೆ ಕಷ್ಟ ಉಂಟು. ಅದಕ್ಕೆ ಕಾಯಿಲ್ ಹಾಕಿ ಬರ್ತೇನೆ, ಕಾಯಿಲ್ ಹಾಕಿ ಬರ್ತೇನೆ. ಈ ಮಳೆ ಒಂದು ಬಂದ್ಬಿಟ್ರೆ ಸೊಳ್ಳೆಗಳ ಕಾಟ ಜಾಸ್ತಿ ಆಗುತ್ತೆ. ನಮ್ಮ ಭಾಷೆಯಲ್ಲಿ ಬೇರೆ ಆಗುತ್ತೆ ಬೇರೆ. ಹೌದಾ? ಅತ್ತೆ ಮಗಳು ಅತ್ತಿಗೆ ಹೇಗೆ ಆಗುತ್ತಾಳೆ ಕತೆ? ಎಂಥ ಅತ್ತಿಗೆ ಮಾಡಿದಾನ ನನ್ನ ನೋಡಿದ್ದೀರಾ? ಚಂದ ಉಂಟಲ್ಲ ಇನ್ನೇನು. ಅತ್ತಿಗೆ ಎಲ್ಲಿ ಹೋದ್ರಿ? ಇದ್ದಾರೆ ಇದ್ದಾರೆ. ಅಯ್ಯೋ ದೇವ, ಇದೇನಾಯ್ತು? ಕ್ಯಾಮ್ರಾ ಆನ್ ಆಗ್ತಿಲ್ವಲ್ಲ ಮರಯ್ಯ. ಅಯ್ಯಯ್ಯೋ.
ಇದೆಂತ ಆಯಿತು? ಕ್ಯಾಮ್ರಾ ಆನ್ ಆಗ್ತಿಲ್ಲ. ಶಿವ, ಏನು ಮಾಡೋದು? ತಿಗೆ ಎಲ್ಲಿಗೆ ಹೋದ್ರಿ? ಬರೆಯುವುದಿದೆ. ನೀವು ಬಂದ್ರಲ್ಲ, ಹಂಗಾಗಿ ನಾನು ಬಂದೆ. ಅಯ್ಯಯ್ಯೋ, ಇದ್ಯಾಕೋ ದರ್ಶನ್ ಕ್ಯಾಮ್ರಾ ಆನ್ ಆಗ್ತಿಲ್ವಲ್ಲ? ಶಿವ, ಏನಿದು ಕ್ಯಾಮ್ರಾ ಆನ್ ಆಗ್ತಿಲ್ಲ?